ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕವಿತಾ ಗಣೇಶ್. ನಾವಿವತ್ತು ಬಂದಿದ್ದೇವೆ ಕಲ್ಲಡ್ಕದ ಶ್ರೀರಾಮ ವಿದ್ಯಾಕೇಂದ್ರಕ್ಕೆ. ಎಲ್ರಿಗೂ ಗೊತ್ತಿರೋ ಹಾಗೆ ಇದೇ ಬರುವಂತಹ ಡಿಸೆಂಬರ್ 21ರಂದು KALLADKA KREEDOTSAVA ಅದ್ಧೂರಿಯಾಗಿ ನಡೀಲಿಕ್ಕಿದೆ. ಹಾಗಾದರೆ ಈ ಒಂದು ಕ್ರೀಡೋತ್ಸವಕ್ಕೆ ಯಾವೆಲ್ಲ ರೀತಿಯ ಪ್ರಿಪರೇಷನ್ಸ್ ನಡೀತಾ ಇದೆ, ಜೊತೆಗೆ ಯಾರೆಲ್ಲ ಗೆಸ್ಟ್ಗಳು ಬರ್ತಾ ಇದ್ದಾರೆ, ಎಲ್ಲವನ್ನು ಕೂಡ ನೋಡ್ಕೊಂಡು ಬರೋಣ ಬನ್ನಿ. ಎಸ್, ನಾವಿವಾಗ KALLADKA KREEDOTSAVA ನಡೆಯುವಂತಹ ಸ್ಥಳದಲ್ಲಿದ್ದೇವೆ. ಸೊ ಇಲ್ಲಿ ನೋಡ್ಬೋದು ನೀವು ಯಾವೆಲ್ಲ ರೀತಿಯ ವ್ಯವಸ್ಥೆಗಳನ್ನ ಮಾಡಲಾಗಿದೆ ಅಂತ. ವಿದ್ಯಾರ್ಥಿಗಳಿಗೆ ಪ್ರೀ ಪ್ರಿಪರೇಷನ್ ಟೈಪಲ್ಲಿ ಈಗ ಎಲ್ಲ ಒಂದು ಏನು ಕ್ರೀಡೆಗಳಲ್ಲಿ ಏನೆಲ್ಲ ಇದೆ, ಸೊ ಅದನ್ನೆಲ್ಲವನ್ನ ಕೂಡ ಈಗ ಪ್ರಾಕ್ಟೀಸ್ ಮಾಡಲಾಗ್ತಾ ಇದೆ. ನೋಡ್ಬೋದು ಸಿಟ್ಟಿಂಗ್ ವ್ಯವಸ್ಥೆಗಳಾಗಿರ್ಬೋದು, ಜೊತೆಗೆ ವಿದ್ಯಾರ್ಥಿಗಳು ನಾಡಿದ್ದು ಯಾವ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅನ್ನುವಂತಹ ಪ್ರಾಕ್ಟೀಸ್ ಆಗಿರ್ಬೋದು. ಇಲ್ಲಿ ಕೆಲವೊಂದು ಮಾರ್ಕ್ ಮಾಡಿರೋದನ್ನ ನೋಡ್ಬೋದು ನೀವು. ಸೊ ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ನಡಿಬೇಕು ಅನ್ನುವಂತಹ ಒಂದು ಇಂಟೆನ್ಷನ್ನಲ್ಲಿ. ಎಸ್, ಇಲ್ಲಿ ನೋಡ್ಬೋದು ಕಲ್ಲಡ್ಕ ಪ್ರಭಾಕರ್ ಭಟ್ ಅವರೇ ಖುದ್ದಾಗಿ ಇಲ್ಲಿ ಬಂದು ವಿದ್ಯಾರ್ಥಿಗಳು ಯಾವ ರೀತಿಯಲ್ಲಿ ಪ್ರಾಕ್ಟೀಸ್ಗಳನ್ನ ಮಾಡ್ತಾ ಇದ್ದಾರೆ, ಏನಾದರೂ ಚೇಂಜಸ್ ಬೇಕಾ ಎಲ್ಲವನ್ನ ಕೂಡ ನೋಡ್ತಾ ಇದ್ದಾರೆ. ಏನಾದರೂ ಚೇಂಜಸ್ ಇದ್ರೆ ಅದನ್ನ ಕೂಡ ಅವರು ಗೈಡ್ ಮಾಡ್ತಾ ಇದ್ದಾರೆ. ಹಾಗೇನೆ ಇಲ್ಲಿ ನೋಡ್ತಾ ಇರುವ ಹಾಗೆ ವಿದ್ಯಾರ್ಥಿಗಳಿಗೆ ಯಾವೆಲ್ಲ ರೀತಿಯ ಸಿಟ್ಟಿಂಗ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಜೊತೆಗೆ ವಿದ್ಯಾರ್ಥಿಗಳಿಗೆ ಆಗಿರ್ಬೋದು ಅಥವಾ ವಿದ್ಯಾರ್ಥಿಗಳ ಪೇರೆಂಟ್ಸ್ ಏನಿದ್ದಾರೆ, ಸೊ ಅವರು ಬಂದ್ರೆ ಅವರಿಗೆ ಯಾವ ರೀತಿಯ ಆಸನ ವ್ಯವಸ್ಥೆಗಳನ್ನ ಇಲ್ಲಿ ಮಾಡಲಾಗಿದೆ ಅನ್ನುವಂಥದ್ದನ್ನ ಕೂಡ ನೋಡ್ಬೋದು. ಅದೇ ರೀತಿ ಅತಿಥಿಗಳಿಗೆ ಎಲ್ಲಿ ಆಸನದ ವ್ಯವಸ್ಥೆಗಳನ್ನ ಮಾಡಲಾಗಿದೆ ಅನ್ನುವಂಥದ್ದನ್ನ ಕೂಡ ನೋಡ್ಬೋದು. ಎಲ್ಲರೂ ಅಂದ್ರೆ ಶಿಕ್ಷಕರಿಂದ ಹಿಡಿದು ಎಲ್ಲರೂ ವಿದ್ಯಾರ್ಥಿಗಳಾಗಿರ್ಬೋದು, ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ನೋಡ್ಬೋದು ಯಾವೆಲ್ಲ ರೀತಿಯ ಪ್ರಿಪರೇಷನ್ಸ್ಗಳು ನಡೀತಾ ಇದೆ ಈ ಒಂದು ಗ್ರೌಂಡ್ ಅಲ್ಲಿ ಅನ್ನುವಂಥದ್ದು. ಎಸ್, ಇದೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಶ್ರೀರಾಮ ಡಿಗ್ರಿ ಕಾಲೇಜಿನ ಪ್ರಿನ್ಸಿಪಾಲರಾಗಿರುವಂತಹ ಕೃಷ್ಣ ಪ್ರಸಾದ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರ ಹತ್ರ ಮಾತಾಡ್ಸೋಣ. ಎಸ್ ಸರ್, ಶ್ರೀರಾಮ ಕ್ರೀಡೋತ್ಸವದ ಪ್ರಯುಕ್ತ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಹಬ್ಬದ ವಾತಾವರಣಕ್ಕೆ ಯಾವೆಲ್ಲ ರೀತಿಯ ಪ್ರಿಪರೇಷನ್ಸ್ಗಳು ನಡೀತಾ ಇದೆ?
ಕ್ರೀಡೋತ್ಸವದ ತಯಾರಿ ಅಂತ ಹೇಳಿದರೆ ಸುಮಾರು ಒಂದು ವಾರಗಳ ಕಾಲದ ತಯಾರಿ ಅದು. ಅದರಲ್ಲಿ ಕೆಲವು ಪ್ರದರ್ಶನಗಳು ಮಾತ್ರ ಕಳೆದ ಒಂದು ತಿಂಗಳಿನಿಂದಲೂ ನಡೀತಾ ಇರುವಂತಹ ಕೆಲವು ತಯಾರಿಗಳು ಇದೆ. ಇನ್ನು ಕೆಲವು ಪ್ರದರ್ಶನಗಳು ಕೇವಲ ಒಂದು ವಾರದಲ್ಲಿ ನಮ್ಮದು ತಯಾರಿ ಆಗ್ತಾ ಇದೆ. ಯಾವುದೇ ಪಾಠ ಪ್ರವಚನಗಳಿಗೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಕೇವಲ ಒಂದು ವಾರದಲ್ಲಿ ವಿದ್ಯಾರ್ಥಿಗಳನ್ನು ಇಷ್ಟು ದೊಡ್ಡ ಒಂದು ಈವೆಂಟಿಗೆ ತಯಾರು ಮಾಡುವಂಥದ್ದು ಒಂದು ದೊಡ್ಡ ಸವಾಲು ಮತ್ತು ಆ ಸವಾಲಿನಲ್ಲಿ ನಾವು ಯಶಸ್ವಿ ಆಗಿದ್ದೇವೆ ಅಂತ ಹೇಳುವಂಥ ಹೆಮ್ಮೆ ಕೂಡ ಈ ಸಂದರ್ಭದಲ್ಲಿ ನಮಗಿದೆ ಖಂಡಿತ.
ಓಕೆ, ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಎಷ್ಟು ಗಂಟೆಗೆ ಎಂಡ್?
ನಮ್ಮ ಕ್ರೀಡೋತ್ಸವದ ಒಟ್ಟು ಈವೆಂಟ್ ಪ್ರಾರಂಭ ಆಗುವಂಥದ್ದು ಸಂಜೆ 4, 4:30, 5 ಗಂಟೆಯಷ್ಟೊತ್ತಿಗೆ ನಮ್ಮೆಲ್ಲ ಪ್ರಮುಖ ಅತಿಥಿಗಳು ವಿದ್ಯಾಕೇಂದ್ರದ ವೀಕ್ಷಣೆಗೆ ಬರ್ತಾರೆ. ಇಲ್ಲಿನ ಎಲ್ಲ ಶಾಲಾ ಚಟುವಟಿಕೆಗಳನ್ನು, ನಮ್ಮ ಶೈಕ್ಷಣಿಕ ಯೋಜನೆಗಳನ್ನು ಅವರು ವೀಕ್ಷಣೆ ಮಾಡ್ತಾರೆ. ಶಾಲಾ ಶೈಕ್ಷಣಿಕ ಚಟುವಟಿಕೆಗಳ ವೀಕ್ಷಣೆಯ ನಂತರ 6 ಕಾಲಕ್ಕೆ ನಮ್ಮ ಪ್ರದರ್ಶನಗಳ ಪ್ರಾರಂಭ ಆಗ್ತದೆ. ಸುಮಾರು 2 ಗಂಟೆಗಳ ಕಾಲ, 2ರಿಂದ 2.25 ಗಂಟೆಗಳ ಕಾಲ ನಮ್ಮ ಪ್ರದರ್ಶನ ನಡೀತದೆ.
ಒಟ್ಟು ಎಷ್ಟು ವಿದ್ಯಾರ್ಥಿಗಳು?
ಒಟ್ಟು ಸುಮಾರು 3750 ವಿದ್ಯಾರ್ಥಿಗಳು ಈ ಕ್ರೀಡೋತ್ಸವದಲ್ಲಿ ಭಾಗವಹಿಸ್ತಾರೆ. ಸುಮಾರು 20ಕ್ಕಿಂತಲೂ ಹೆಚ್ಚು ಈವೆಂಟ್ಗಳು ಈ ಪ್ರದರ್ಶನದಲ್ಲಿ ಇಲ್ಲಿ ಪ್ರದರ್ಶನಗೊಳ್ಳಿಕ್ಕಿದೆ.
ಎಸ್, ಅತಿ ಹೆಚ್ಚು ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದ್ರಿಂದ ಸೊ ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ಜೊತೆಗೆ ಊಟದ ವ್ಯವಸ್ಥೆ, ಇದರ ಬಗ್ಗೆ ಹೇಳೋದಾದ್ರೆ?
ಸುಮಾರು 10,000ಕ್ಕಿಂತಲೂ ಹೆಚ್ಚು ಜನ ಈ ಕಾರ್ಯಕ್ರಮದಲ್ಲಿ ವರ್ಷಂಪ್ರತಿ ಭಾಗವಹಿಸುವಂಥದ್ದು ನಾವು ನೋಡ್ತಾನೇ ಇದ್ದೇವೆ. ಇದಕ್ಕೆ ಬೇಕಾದ ಹಾಗೆ ವಿಶೇಷವಾಗಿ ಬೇಕಾಗಿರುವಂಥದ್ದು ಪಾರ್ಕಿಂಗ್ನ ವ್ಯವಸ್ಥೆ. ನಮ್ಮ ಹತ್ರನೂ ಇಲ್ಲಿ ಪಾರ್ಕಿಂಗಿಗೆ ಸಾಕಷ್ಟು ವ್ಯವಸ್ಥೆಗಳಿದೆ. ಜೊತೆಗೆ ಕಲ್ಲಡ್ಕದ ಪ್ರಮುಖ ರಸ್ತೆಗಳಲ್ಲಿ ಒಂದು ಭಾಗದಲ್ಲಿ ಪಾರ್ಕಿಂಗ್ನ ವ್ಯವಸ್ಥೆಯನ್ನು ಯೋಚನೆ ಮಾಡಿದೆ. ಜೊತೆಗೆ ಹೊರ ಜಿಲ್ಲೆಗಳಿಂದ, ದೂರದ ಊರುಗಳಿಂದ ಅಷ್ಟೇ ಅಲ್ಲ, ನಮ್ಮ ವಿದ್ಯಾರ್ಥಿಗಳೇ ಸುಮಾರು 4000ದಷ್ಟು ಜನ ವಿದ್ಯಾರ್ಥಿಗಳು ನಮ್ಮ ಸಿಬ್ಬಂದಿ ವರ್ಗದವರು ಇರೋದ್ರಿಂದ ಅವರ ಎಲ್ಲ ಪೋಷಕರು, ಅವರೆಲ್ಲ ತಂದೆ ತಾಯಂದಿರು ಈ ಥರ ಸೇರಿ ಸುಮಾರು ಒಂದು 8,000 ಜನಕ್ಕೆ ರಾತ್ರಿಯ ಭೋಜನದ ವ್ಯವಸ್ಥೆಯನ್ನು ಬೇರೆ ಬೇರೆ ಪೆಂಡಾಲ್ಗಳಲ್ಲಿ ಮಾಡಿದ್ದೇವೆ. ಪ್ರಮುಖರ ಭೋಜನದ ವ್ಯವಸ್ಥೆ, ಆ ಬಂದಿರುವಂಥ ಹೊರ ಜಿಲ್ಲೆಗಳ ಎಲ್ಲ ವಿದ್ಯಾಭಿಮಾನಿಗಳ ಭೋಜನದ ವ್ಯವಸ್ಥೆ ಎಲ್ಲವನ್ನು ಕೂಡ ಅದಕ್ಕೋಸ್ಕರ ತಯಾರಾಗಿದೆ. ಸುಮಾರು 8,000 ಜನಕ್ಕೆ ಭೋಜನದ ವ್ಯವಸ್ಥೆಯನ್ನು ಮಾಡಿದೆ.
ಓಕೆ, ಅದಕ್ಕೆ ಪ್ರಿಪರೇಷನ್ಸ್ಗಳು ಯಾವಾಗದಿಂದ ನಡೀತದೆ?
ಅದಕ್ಕೆ ಬೇಕಾದ ಹಾಗೆ ನಮ್ಮ ಹತ್ರ ಬಹಳ ದೊಡ್ಡದಾದಂತಹ ಒಂದು ಪಾಕಶಾಲೆ. ನಮ್ಮಲ್ಲಿ ಪ್ರತಿನಿತ್ಯ ಮಧ್ಯಾಹ್ನದ ಭೋಜನವೇ ಸುಮಾರು 4,000 ಮಂದಿಗೆ ಆಗ್ತಾ ಇರೋದ್ರಿಂದ ಆ 4,000ದ ಜೊತೆಗೆ ಇನ್ನೊಂದು 5-6 ಸಾವಿರ ಜನಕ್ಕೆ ಹೆಚ್ಚುವರಿ ಸೇರಿಸುವಂತಹ ವ್ಯವಸ್ಥೆಯೂ ನಡೆದಿದೆ. ಪಾಕಶಾಲೆ ಅದಕ್ಕೋಸ್ಕರ ಸಿದ್ಧಗೊಂಡಿದೆ, ಪಾಕಶಾಲೆ ಅದಕ್ಕೋಸ್ಕರ ತಯಾರಿದೆ. ಆ ಎಲ್ಲ ವ್ಯವಸ್ಥೆಗಳು ಈಗ ಇವತ್ತಿನಿಂದಲೇ ಆ ಎಲ್ಲ ತಯಾರಿಗಳು ಪ್ರಾರಂಭ ಆಗಿದೆ.
ಎಸ್, ಇದೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರ ಹತ್ರ ಮಾತಾಡ್ಸೋಣ. ಎಸ್ ಸರ್, ಸ್ಕೂಲಿಗೆ ಹಬ್ಬ ಜೊತೆಗೆ ಊರಿಗೆ ಹಬ್ಬ ಅಂತಲೇ ಹೇಳ್ಬೋದು ಕಲ್ಲಡ್ಕ ಕ್ರೀಡೋತ್ಸವ. ಈ ಒಂದು ಹಬ್ಬಕ್ಕೆ ಸಾಕಷ್ಟು ರೀತಿಯ ಪ್ರಿಪರೇಷನ್ಸ್ಗಳು ಆಲ್ರೆಡಿ ನಡೀತಾ ಇದೆ. ಅದೇ ರೀತಿ ಗೆಸ್ಟ್ಗಳು ಯಾರೆಲ್ಲ ಬರ್ಲಿಕ್ಕಿದ್ದಾರೆ ಸರ್, ಇವೆಂಟ್ಗಳು ಹೇಗಿರ್ಲಿಕ್ಕಿದೆ ಅಂತ? ನಾನು ಇಟ್ಕೊಳ್ತೇನೆ ಸರ್, ನಾನು ಇಟ್ಕೊಳ್ತೇನೆ.
ಜೈ ಶ್ರೀರಾಮ್.
ನಮ್ಮದೊಂದು ವಿನೂತನವಾದಂಥ ಒಂದು ಕಾರ್ಯಕ್ರಮ ಇದು. ಕಳೆದ ಸುಮಾರು 3.5 ದಶಕಗಳಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಮಕ್ಕಳ ಪ್ರತಿಭೆಗಳಿಗೆ ಒಂದು ಸುವರ್ಣ ಅವಕಾಶ ಈ ಕಾರ್ಯಕ್ರಮ. ಅದೇ ರೀತಿ ನೀವು ಹೇಳಿದಾಗ ಇದು ಮಕ್ಕಳಿಗೊಂದು ಹಬ್ಬ, ಊರಿಗೊಂದು ಹಬ್ಬ, ಆಮೇಲೆ ಎಲ್ಲ ಸಂಸ್ಥೆಗಳಿಗೂ ಕೂಡ ಒಂದು ಮಾರ್ಗದರ್ಶಿ ಒಂದು ಕಾರ್ಯಕ್ರಮ. ಏನು ಮಾಡಬೇಕು, ಮಕ್ಕಳಿಂದ ಪ್ರತಿಭೆಗಳನ್ನು ಹೊರಗೆ ತೆಗೆಯುವುದು ಹೇಗೆ, ಅವರಿಂದ ಯಾವ ಸಂದೇಶ ಹೋಗಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮ ಇರುವಂಥದ್ದು. ಪ್ರತಿ ಬಾರಿಯೂ ಬೇರೆ ಬೇರೆ ಗಣ್ಯರು ಇದರಲ್ಲಿ ಭಾಗವಹಿಸ್ತಾರೆ. ಈ ಬಾರಿ ನಾವು ನಮ್ಮ ಮೈಸೂರಿನ ಒಡೆಯರಾದಂಥ ಶ್ರೀ ಯದುವೀರ ಕೃಷ್ಣ ಒಡೆಯರ್ ಅವರನ್ನು ಆಹ್ವಾನಿಸಿದ್ದೇವೆ. ಅವರು ನಾಡ್ದು ಬರುವರಿದ್ದಾರೆ. ಇಡೀ ದೇಶದಲ್ಲಿ ಒಂದು ದೊಡ್ಡ ಒಂದು ಮಹಾರಾಜ ಪರಂಪರೆಯನ್ನು ಉಳಿಸಿಕೊಂಡು ಬಂದಂಥದ್ದು ಮೈಸೂರಿನ ಮಹಾರಾಜ ಪರಂಪರೆ. ಹಿಂದೆ ನಾಲ್ಮಡಿ ಕೃಷ್ಣ ಒಡೆಯರ್ ಅವರಿದ್ದಾಗ ತುಂಬ ಸಂಗತಿಗಳು ಈ ರಾಜ್ಯಕ್ಕೆ ಏನೇನು ಬೇಕಾಗಿದೆ ಅದೆಲ್ಲವೂ ಮಾಡಿದ್ದಾರೆ. ಅದು ನೀರಾವರಿ ಇರ್ಬೋದು, ಕೃಷಿ ಇರ್ಬೋದು, ಅಥವಾ ಬೇರೆ ಬೇರೆ ಇಂಡಸ್ಟ್ರಿಯಲ್ ಶಾಲೆಗಳನ್ನು ತೆರೆಯುವಂಥದ್ದು ಇರ್ಬೋದು, ರಸ್ತೆಗಳನ್ನು ಮಾಡಿದ್ದಿರ್ಬೋದು. ನನಗೀಗಲೂ ನೆನಪಿದೆ, ಮೈಸೂರಿಂದ ಬೆಂಗಳೂರಿಗೆ ಹೋಗಬೇಕಾದ್ರೆ ರಸ್ತೆ ಮಾಡಿದ್ದಾರೆ. ರಸ್ತೆ ಇಕ್ಕಡೆಗಳಲ್ಲಿ ಸುಮಾರು ಒಂದು 20-20 ಅಡಿ ದೂರದಲ್ಲಿ ಮರಗಳನ್ನು ನೆಟ್ಟಿದ್ದಾರೆ. ಅಂದರೆ ಎರಡು, ಒಂದು ಹೋಗೋರಿಗೆ ನೆರಳು ಸಿಗಬೇಕು, ಎರಡರ ಇನ್ನೊಂದು ವಿಶೇಷ ಅಂದರೆ ಮುಂದಿನ ದಿನಗಳಲ್ಲಿ ಇದು ವಿಸ್ತಾರ ಆಗುವುದಾದರೆ ಅಂತ. ಅಂದರೆ ಒಂದು 100 ವರ್ಷಗಳ ಹಿಂದೆಯೇ ಮುಂದಿನ ದಿನಗಳಲ್ಲಿ ಈ ರಾಜ್ಯದ ಸ್ಥಿತಿ ಏನಿರಬೇಕು ಅಂತ ಯೋಚನೆ ಮಾಡಿ ಬಂದಂಥ ಒಂದು ದೊಡ್ಡ ಪರಂಪರೆ ಅದು. ಆ ಪರಂಪರೆಗೆ ಈ ಯದುವೀರ್ ಕೃಷ್ಣ ಒಡೆಯರ್ ಕೂಡ ಸೇರಿದವರು. ಅದಕ್ಕೋಸ್ಕರ ಇಡೀ ಕರ್ನಾಟಕಕ್ಕೊಂದು ಹೆಮ್ಮೆ. ಅದರಿಂದ ನಾನಾಗ ಹೇಳಿದಾಗ ಇಡೀ ದೇಶದಲ್ಲಿ 373 ಸಂಸ್ಥಾನಗಳಿತ್ತು. ಆ ಸಂಸ್ಥಾನಗಳು ಈವಾಗಲೂ ಆ ಪರಂಪರೆಯನ್ನು, ಮೋದಿಯವರು ಹೇಳ್ತಾರಲ್ಲ ವಿರಾಸತ್ ಅಂತ, ಆ ಪರಂಪರೆಯನ್ನು ಉಳಿಸ್ಕೊಂಡು ಬಂದಂಥ ಒಂದು ಮಹಾರಾಜರ ಆ ಒಂದು ಕ್ಷೇತ್ರ ಅದು ಮೈಸೂರಿನ ಕ್ಷೇತ್ರ. ನಮಗೆ ಇಡೀ ನಮ್ಮ ಕರ್ನಾಟಕ ಒಂದು ಹೆಮ್ಮೆಯ ಒಂದು ಸಂಗತಿ ಅದು. ಅದಕ್ಕೋಸ್ಕರ ಅವರನ್ನು ಮುಖ್ಯ ಅತಿಥಿಯಾಗಿ ಬರಬೇಕು ಅಂತ ಹೇಳಿದ್ದೇವೆ. ಅವರು ಮುಖ್ಯ ಅತಿಥಿಯಾಗಿರ್ತಾರೆ. ಪ್ರಕಾಶ್ ಬೆಳವಾಡಿ ಅಂತ ನಮಗೆಲ್ರಿಗೂ ಗೊತ್ತು, ಸಿನಿಮಾ ರಂಗದಲ್ಲಿ ಅದು ಕೂಡ ಕಾಶ್ಮೀರ್ ಫೈಲ್ಸ್ ಅಂತ ಹೇಳುವಂಥ ಒಂದು ಸಿನಿಮಾ. ಅದು ಮೊತ್ತ ಮೊದಲನೇ ಬಾರಿಗೆ ಕಾಶ್ಮೀರದಲ್ಲಿ ನಿಜವಾಗಿ ಏನಾಯಿತು ಅಂತ ಹೇಳುವಂಥದ್ದನ್ನು ತೋರಿಸುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಅದಾದ ಮೇಲೆ ತುಂಬ ಜನ ಹಿಂದೂಗಳು ಸ್ವಲ್ಪ ಕಣ್ತೆರೆದರು ಅಂತ. ಬರೀ ರಾಜಕೀಯ ಮಾತಾಡ್ತಾ ಮಾತಾಡ್ತಾ ಭಯೋತ್ಪಾದಕರೇನಿಲ್ಲ, ಅವರಲ್ಲಿ ಭಯೋತ್ಪಾದನೆಗೆ ಮಾನಸಿಕತೆ ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದಂಥವರು ಏಕದಮ್ ಬದಲಾವಣೆ ಆಗಿ ಈ ರೀತಿ ಕಾಶ್ಮೀರದಲ್ಲಿ ಆಗಿದೆ ಅಂತ ತೋರಿಸುವಂಥ ಒಂದು ಪ್ರಯತ್ನ ಕಾಶ್ಮೀರ್ ಫೈಲ್ಸ್ನಲ್ಲಿದೆ. ಅದರಲ್ಲಿ ದೊಡ್ಡ ಪಾತ್ರವನ್ನು ವಹಿಸಿದಂಥವರು ಅವರು ಬರ್ತೇವೆ ಅಂತ ಹೇಳಿದ್ದಾರೆ. ಮನೋಜ್ ಸಿಂಗ್ ಅಂತ ಲಕ್ನೋದ ಒಂದು ಬ್ರಹ್ಮಾವರದ ಗ್ರೂಪ್ ಅದರ ಅಧ್ಯಕ್ಷರವರು, ಅವರು ಬರುವವರಿದ್ದಾರೆ. ಸೀಮಾ ಬಿ.ಆರ್. ಶೆಟ್ಟಿ ಅಂತ, ಬಿ.ಆರ್. ಶೆಟ್ಟರ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿರುವ, ನಮ್ಮ ಉಡುಪಿಯ ಹಿಂದೆ ಉಡುಪಿ ನಗರಸಭೆಯ ಉಪಾಧ್ಯಕ್ಷರಾಗಿದ್ದಂಥವ್ರು. ಆಮೇಲೆ ದುಬೈಗೆ ಹೋದರು. ಅಲ್ಲಿ ಒಂದು ದೊಡ್ಡ ಒಂದು ಏನು ಹೇಳ್ಬೋದು, ಒಂದು ರಾಜ್ಯವನ್ನೇ ಅವರು ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ಬೋದು. ಅವರ ಮಗಳು ಶ್ರೀಮತಿ ಸೀಮಾ ಬಿ.ಆರ್. ಶೆಟ್ಟಿ ಅಂತ ಅವರು ಬರುವವರಿದ್ದಾರೆ. ಆಮೇಲೆ ವಿಜಯ್ ಕಲಾಂತ್ರಿ ಅಂತ ಒಬ್ಬ ದೊಡ್ಡ ಇಂಡಸ್ಟ್ರಿಯಲಿಸ್ಟು, ಅವರು ಮುಂಬೈಯಲ್ಲಿರ್ತಾರೆ.
ಓಕೆ
ಅವರು ನಾಡ್ದಿನ ಕಾರ್ಯಕ್ರಮದಲ್ಲಿ ಅವರು ಬರ್ತಾರೆ. ಅದೇ ರೀತಿ ಅನೇಕ ಜನ ಇಂಡಸ್ಟ್ರಿಯಲಿಸ್ಟು ಉಳಿದಂಥವರು ಅವರು ಬರುವವರಿದ್ದಾರೆ. ಒಬ್ಬರು ರವಿಕಾಂತ್ ಅಂತ ಬೆಂಗಳೂರಿನಲ್ಲಿ ಎಲಿಗೆನ್ಸ್ ಎಂಟರ್ಪ್ರೈಸಿನ ಅವರ ಸಂಸ್ಥಾಪಕರು, ಅವರು ಬರ್ತಾರೆ. ಗೌತಮ್ ಖಟ್ಟರ್ ಅಂತ ಉತ್ತರಾಖಂಡ ಹರಿದ್ವಾರದಲ್ಲಿ ಒಂದು ಸನಾತನ ಮಹಾಸಂಘ ಮತ್ತು ರಾಮಲಲ್ಲಾ ಗುರುಕುಲದ ಸಂಸ್ಥಾಪಕರವರು, ಅವರು ಬರುವವರಿದ್ದಾರೆ. ಅವರು ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಸೇವೆಯನ್ನು ಸಮರ್ಪಿಸಿದವರು. ನಮ್ಮ ವಿಶ್ವವಿದ್ಯಾಲಯದ ಕುಲಪತಿಗಳಾದಂಥ PL. ಧರ್ಮ ಬರುವವರಿದ್ದಾರೆ. ಡಾಕ್ಟರ್ ಶಿಶಿರ್ ಶೆಟ್ಟಿ ಅಂತ ಅವರೊಂದು ದೊಡ್ಡ ಇನ್ಸ್ಟಿಟ್ಯೂಷನ್ ನಡೆಸ್ತಾ ಇದ್ದಾರೆ, ಅವರು ಬರ್ತಾರೆ. ಇಲ್ಲಿ ನಮ್ಮ ಊರಿನವರೇ ದಿವಾಕರ್ ದಾಸ್ ಅಂತ ಇಡುಕಿದ್ದನವರು, ಅವರು ಸ್ವಂತ ಸಾಧನೆಯನ್ನು ಮಾಡಿ, ಸರ್ವಸಾಮಾನ್ಯ ವ್ಯಕ್ತಿಯಾಗಿದ್ದ ಒಂದು ಸ್ವಂತ ಸಾಧನೆಯನ್ನು ಮಾಡಿ ಒಂದು ಭಾರಿ ದೊಡ್ಡದಾದಂಥ ಒಂದು SLV group ಅಂತ ಮಾಡ್ಕೊಂಡಿದ್ದಾರೆ.
ಓಕೆ
ಪುಸ್ತಕಗಳ ವಿತರಣೆ ಎಲ್ಲ ಮಾಡ್ತಾರೆ, ಅವರು ಬರೋರಿದ್ದಾರೆ. ಸಂಪತ್ ಶೆಟ್ಟಿ ಅಂತ ಉಡುಪಿಯವರ ಒಂದು ದೊಡ್ಡ ಕ್ಯಾಶು ಇಂಡಸ್ಟ್ರೀಸ್ ಇದೆ ಅವ್ರದ್ದು, ಅವರು ಬರ್ತಾರೆ. ಚೇತನ್ ಮೆಹ್ತಾ ಅಂತ ಒಂದು ಡೈಮಂಡ್, ಲಕ್ಷ್ಮೀ ಡೈಮಂಡ್ಸ್ ಅಂತ ಬೆಂಗಳೂರಿನಲ್ಲಿದ್ದಾರೆ, ಅವರು ಬರುವರಿದ್ದಾರೆ. ಹೀಗೆ ಅನೇಕರು ಬೇರೆ ಬೇರೆಯವರು. ಅದರ ಜೊತೆಯಲ್ಲಿ ನಮ್ಮ ಎಲ್ಲ ಶಾಸಕರು, 2 ಸಂಸದರು, ಅವರು ಎಲ್ಲ ಬರುವರಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಹೀಗೆ ಒಂದು ಸಂಭ್ರಮದ ಕಾರ್ಯಕ್ರಮ, ನಮ್ಮೆಲ್ಲ ಮಕ್ಕಳಿಗೆ ಒಂದು ವಿಶೇಷವಾದಂಥ ಅವಕಾಶ ಸಿಕ್ಕಿರುವಂಥ ಕಾರ್ಯಕ್ರಮ. ಈಗ ನಮ್ಮ ಶಾಲೆಯಲ್ಲಿ ಸುಮಾರು ಹತ್ತಿರ 4,000 ಮಕ್ಕಳಿದ್ದಾರೆ. ಅವರ ಹೆತ್ತವರು ಇನ್ನೊಂದು 2 ಪಟ್ಟು ಹೆತ್ತವರು ಇರ್ತಾರೆ, ಊರಿನ ಜನಗಳಿರ್ತಾರೆ. ಮತ್ತು ಇಡೀ ರಾಜ್ಯದಲ್ಲಿ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಇದು ಅಂತ ಯಾರ್ಯಾರು ನೋಡಿದ್ದಾರೆ, ಅದು ರಾಜ್ಯ ಇರ್ಬೋದು, ಬೇರೆ ರಾಜ್ಯಗಳಿರ್ಬೋದು, ಅಲ್ಲಲ್ಲಿಂದಲೂ ಈ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಬರುವವರಿದ್ದಾರೆ.
ಏನೆಲ್ಲ ಇವೆಂಟ್ಗಳಿದೆ ಸರ್? ಎಷ್ಟಿದೆ?
ಸುಮಾರು 20 ಇವೆಂಟ್ಗಳಿದೆ ಇದರಲ್ಲಿ.
ಓಕೆ
ಪ್ರಾರಂಭದಲ್ಲಿ ನಮ್ಮ ಶಿಶುಗಳಿಂದ ಒಂದು ನೃತ್ಯ ನಡೀತದೆ. ಅದಾದ ಮೇಲೆ ಘೋಷಿನ ಒಂದು ಪ್ರದರ್ಶನ ನಡೀತದೆ. ನಮ್ಮ ಹತ್ರ NCC ಇದೆ, NCC ಅವ್ರದ್ದು ಒಂದು ಪ್ರದರ್ಶನ ಆಗುತ್ತೆ.
ಓಕೆ
ಅದಾದ ಮೇಲೆ ಕಾಲೇಜು ಮಕ್ಕಳಿಂದ ಒಂದು ವಿಶೇಷವಾದಂಥ ಒಂದು ಪಥಸಂಚಲನ ನಡೆಯುತ್ತೆ, ಅದರ ಜೊತೆಗೆ ಒಂದು ಯೋಗ ವ್ಯಾಯಾಮ ಅದು ನಡೆಯುತ್ತೆ. ಅದಾದ ಮೇಲೆ ಒಂದು ಮಕ್ಕಳಿಂದ ಒಂದು ಸಾಮೂಹಿಕ ಕಾರ್ಯಕ್ರಮ ಅದು ಆಗುತ್ತೆ. ಒಂದು ದೀಪಾರಾಧನೆ ಅಂತ ಒಂದು ವಿಶೇಷ ದೀಪಾರತಿ ಅದು ಒಂದು ಕಾರ್ಯಕ್ರಮ ನಡೆಯುವಂಥದ್ದಿದೆ. ಮಕ್ಕಳಿಂದ ಸಾಮೂಹಿಕವಾಗಿ ಆಗುವಂಥ ಆ ಕಾರ್ಯಕ್ರಮ ಅದು ನಡೆಯುವಂಥದ್ದಿದೆ. ಹುಡುಗಿಯರಿಂದ ಒಂದು ವಿಶೇಷವಾದ ಒಂದು ನೃತ್ಯ ಪ್ರದರ್ಶನ ಅದು ಅಂತ ಆಗುವಂಥದ್ದಿದೆ. ಕೊನೆಯಲ್ಲಿ ಒಂದು ಸಾಮೂಹಿಕವಾಗಿ ಎಲ್ಲ ಮಕ್ಕಳು ಸೇರಿ ಮಾಡುವಂಥ ಒಂದು ಕಾರ್ಯಕ್ರಮ, ಅದು ಬಂದು ನೋಡಿ ನೀವು, ಅದು ಈಗ ನಾನು ಹೇಳುವುದಿಲ್ಲ ಆ ಕಾರ್ಯಕ್ರಮ.
ಹೌದು, ಒಟ್ಟು ಕಾರ್ಯಕ್ರಮದ ಬಗ್ಗೆ ಹೇಳೋದಾದ್ರೆ ಸರ್, ಪ್ರಿಪರೇಷನ್.
ತುಂಬ ಕಾರ್ಯಕ್ರಮ ಅದಕ್ಕೆ ನಾನು ಹೇಳಿದೆ ವೈವಿಧ್ಯಮಯ. ಒಬ್ಬೊಬ್ಬನಿಗೆ ಏನೇನು ಅವನಿಗೆ ಅವಕಾಶ ಇದೆ. ಈಗ ನಾನು ಹಿಂದೆ ಒಂದು 15 ವರ್ಷದ ಹಿಂದೆ ಒಬ್ಬ ಹುಡುಗ ಬಂದಿದ್ದ ಇಲ್ಲಿ. ಅವನು ಕಲಿಯೋದ್ರಲ್ಲಿ ತುಂಬ ಹಿಂದೆ ಇದ್ದ, ಎಲ್ಲರೂ ತಮಾಷೆ ಮಾಡ್ತಾಯಿದ್ರು. ಆದರೆ ಅವನು ಒಂದು ಸಲ ಕಾಲ್ಚಕ್ರದಲ್ಲಿ ಸ್ಕೇಟಿಂಗ್ನಲ್ಲಿ ಅವನು ಭಾರೀ ಚೆನ್ನಾಗಿ ಮಾಡಿದರು, ಎಲ್ಲರೂ ಬೆಂತಾಟಿದ್ರು. ಅಲ್ಲಿಂದ ಅವನ ಜೀವನವೇ ಬದಲಾವಣೆ ಆಯಿತು. ಅದಕ್ಕೆ ಆ ಒಬ್ಬೊಬ್ಬರಿಗೆ ಒಂದೊಂದು ವಿಶೇಷತೆ ಇದೆ, ಆ ವಿಶೇಷತೆಯನ್ನು ಗುರುತಿಸಿ ಅದಕ್ಕೆ ಇಲ್ಲಿ ಸ್ಕೇಟಿಂಗ್ ದೊಡ್ಡವರ ಆಟ ಅಂತ ಹೇಳ್ತಾರೆ. ನಾವು ಹಳ್ಳಿಯಲ್ಲಿದ್ದಂಥವರಿಗೂ ಕೂಡ ಸ್ಕೇಟಿಂಗ್ ಕಲಿಸಿದ್ದೇವೆ. ಆದರೆ ಮಲ್ಲಕಂಬ ಮರ್ತೇ ಹೋಗಿದೆ. ಹಿಂದೆ ಇಲ್ಲಿ ಬಂಟ್ವಾಳ ಯಶವಂತ ವ್ಯಾಯಾಮ ಶಾಲೆಯಲ್ಲಿ ಒಂದು ಕಡೆಯಲ್ಲಿ ಇತ್ತು, ಅದು ಮಹಾರಾಷ್ಟ್ರದಿಂದ ಬಂದಿರುವಂಥ ಒಂದು ಕ್ರೀಡೆ ಅದು. ಅದನ್ನು ಇಲ್ಲಿ ಮಾಡ್ತೇವೆ. ಅದರ ಜೊತೆಯಲ್ಲಿ ಒಂದು ವಿಶೇಷವಾದಂಥ ಇಲ್ಲೆಲ್ಲಿಯೂ ಇಲ್ಲ ಅಂತ ತಿರುಗು ಮಲ್ಲಕಂಬ ಅಂತ ಹೇಳೋದ್ರಲ್ಲಿ ಒಂದು ಪ್ರದರ್ಶನ ಮಾಡ್ತಾ ಇದ್ದೇವೆ. ಮಕ್ಕಳಿಂದ ಒಂದು ಜಡೆ ಕೋಲಾಟ, ಸಣ್ಣ ಮಕ್ಕಳಿಂದ ಒಂದು ಜಡೆ ಕೋಲಾಟ ಅದನ್ನು ಮಾಡ್ತೇವೆ. ಹೀಗೆ ವೈವಿಧ್ಯಮಯವಾದಂಥ ಒಂದು ನಿಯುದ್ಧದ ಒಂದು ಕರಾಟೆ ಅಂತ ಹೊರಗಡೆ ಏನು ಹೇಳ್ತಾರೆ ಅದರ ಒಂದು ಪ್ರದರ್ಶನ ಮಾಡ್ತೇವೆ. ಹೀಗೆ ಒಟ್ಟು ಸುಮಾರು ಒಂದು 20 ರೀತಿಯ ಬೇರೆ ಬೇರೆ ರೀತಿಯ ಪ್ರದರ್ಶನ. ಚೆಂಡೆ ನಮ್ಮದು ಪರಂಪರೆಯಲ್ಲಿ ಬಂದಿರುವಂಥ ಒಂದು ಸಾಂಸ್ಕೃತಿಕ ಕಾರ್ಯ, ಅದನ್ನು ಇವತ್ತು ಫ್ಯೂಷನ್ನ ರೀತಿಯಲ್ಲಿ ಅದು ಮತ್ತು ಸಂಗೀತ ಎರಡನ್ನು, ವಯಲಿನ್ ಇರ್ತದೆ, ಆಮೇಲೆ ಕೊಳಲು ಇರ್ತದೆ, ಅದರ ಜೊತೆಯಲ್ಲಿ ಸೇರಿಸಿ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತೇವೆ.
ಓಕೆ, ಒಟ್ಟಾರೆ ವಿದ್ಯಾರ್ಥಿಗಳಲ್ಲಿರುವಂತಹ ಪ್ರತಿಭೆಗಳನ್ನ ಹೊರ.
ಪ್ರತಿಭೆಗಳನ್ನು ಹೊರಗೆ ತೆಗಿಲಿಕ್ಕೆ ಅವನವನಿಗೆ ಏನೇನು ಅಂತ ಹೇಳುವಂಥದ್ದು. ಮತ್ತು ಇದರಲ್ಲಿ ವಿಶೇಷ ಅಂದರೆ ನಮ್ಮದು ಆಯ್ಕೆ ಮಾಡಿದ ಮಕ್ಕಳಲ್ಲ, 4933 ಮಕ್ಕಳಿದ್ದಾರೆ. ಅದರಲ್ಲಿ ಒಂದು 20 ಮಕ್ಕಳು ಸ್ವಲ್ಪ ಬುದ್ಧಿಮಾಂದ್ಯರು, 20 ಮಕ್ಕಳು 20-22 ಮಕ್ಕಳು ಸ್ವಲ್ಪ ಅಂಗವಿಕಲರು, ಕೈಯೋ ಕಾಲು ಹೀಗೆ ಸರಿ.
ಓಕೆ.
ಎಲ್ಲರೂ ಭಾಗವಹಿಸಬೇಕು, ಆಯ್ಕೆ ಅಂತ ಇಲ್ಲ, ಅವರು ಎಲ್ಲರೂ ಭಾಗವಹಿಸಬೇಕು, ಒಂದಲ್ಲ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಹಾಗಾಗಿ ಎಲ್ಲರಿಗೂ ಅವಕಾಶ ಸಿಗುತ್ತೆ ಅಂತ. ನನ್ನನ್ನು ಈಗ ಸ್ವಲ್ಪ ಬುದ್ಧಿಮಾಂದ್ಯ ಇದ್ದರೆ ನನಗೆ ಅವಕಾಶ ಕೊಡಲಿಲ್ಲ ಅಂತ, ಅವನಿಗೆ ಅವಕಾಶ ಕೊಟ್ಟರೆ ಅವನು ಬೆಳೀತಾನೆ ಅಂತ, ಅವನಿಗೆ ಒಂದು ವಿಶ್ವಾಸ ಬರ್ತಾನೆ, ನಾನು ಜನರ ಮಧ್ಯದಲ್ಲಿ ಇರ್ಬೋದು ಅಂತ. ಇಲ್ಲ ಅಂತಾರೆ ಸಾಮಾನ್ಯವಾಗಿ ಅಂಥವರನ್ನು ಹಿಂದಕ್ಕೆ ತಳ್ತಾರೆ, ನೀನು ಸ್ವಲ್ಪ ಬುದ್ಧಿಮಾಂದ್ಯ ಬುದ್ಧಿಮಾಂದ್ಯ ಅಂತ ಹೇಳುವಂಥದ್ದು. ಅದಕ್ಕೋಸ್ಕರ ಎಲ್ಲರೂ ಭಾಗವಹಿಸಬೇಕು, ಅದು ಒಂದು ಪ್ರಧಾನವಾದಂಥ ಒಂದು ಅಂಶ ನಮ್ಮ ಅದರಲ್ಲಿ.
ಒಂದಲ್ಲ ಒಂದು ಇದರಲ್ಲಿ ವಿಶೇಷವಾಗಿ ಏನು ಇರ್ತಾರೆ, ಸಾಮಾನ್ಯ ಅವರಿಗೆ ಒಂದು ಕಾರ್ಯಕ್ರಮದಲ್ಲಿ ಅವಕಾಶ, ಕೆಲವು ಜನ ಎರಡರಲ್ಲಿ ಇರ್ಬೋದು ಅಷ್ಟೇ. ಉಳಿದಂಥ ಎಲ್ಲವೂ ಕೂಡ ಅದು ನಮ್ಮ ವಿಶೇಷ. ಉಳಿದ ಕಡೆಗಳಲ್ಲೂ ನಮ್ಮದನ್ನು ನೋಡಿ ಉಳಿದ ಕಡೆಯಲ್ಲಿ ಮಾಡಬೇಕು ಅಂತ, ಯಾಕಂದರೆ ಬೇರೆ ಬೇರೆ ಏನು ನಾಟಕಗಳನ್ನು ಮಾಡ್ತಾರೆ, ಉಳಿದನ್ನು ಮಾಡ್ತಾರೆ, ಅದರ ರುಚಿಗಳು ಚೆನ್ನಾಗಿರುವುದಿಲ್ಲ. ಅದಕ್ಕೋಸ್ಕರ ಬೇರೆ ಬೇರೆ ಶಾಲೆಯವರು ಇದನ್ನು ಮಾಡಿ ಅಂತ ಹೇಳುವಂಥ ಒಂದು ಪ್ರೋತ್ಸಾಹವನ್ನು ಕೊಡ್ತೇವೆ. ಕೆಲವು ಕಡೆಯಲ್ಲಿ ಮಾಡ್ತಾರೆ. ಕಡಬದಲ್ಲಿ ನಮ್ಮ ಸರಸ್ವತಿ ವಿದ್ಯಾಲಯದಲ್ಲಿ ತುಂಬ ಚೆನ್ನಾಗಿರುವಂಥ ಒಂದು ಕ್ರೀಡೋತ್ಸವವನ್ನು ಮಾಡ್ತಾರೆ. ಮೊನ್ನೆ ಶಾರದಾ ವಿದ್ಯಾಲಯದಲ್ಲಿ ಅವರು ಒಂದು ಮಾಡಿದ್ದಾರೆ. ಅದು ಸ್ವಲ್ಪ ಧೈರ್ಯ ಮಾಡಿಕೊಂಡು ಹೋಗಬೇಕು. ಆ ರೀತಿ ಮಾಡುವಂಥ ಒಂದು, ಅಂದರೆ ಶಿಕ್ಷಣ ಸಂಸ್ಥೆಗಳಲ್ಲಿ ಕೂಡ ಯಾವ ರೀತಿ ಯೋಚನೆ ಮಾಡಬೇಕು ಅಂತ ಹೇಳುವಂಥದ್ದನ್ನು ಮಾಡುವಂಥದ್ದು ಒಂದು ಒಳ್ಳೆಯ ಸಂದೇಶ. ಕೊನೆಯಲ್ಲಂತೂ ಆ ರೀತಿಯ ಒಂದು ಒಳ್ಳೆಯ ಒಂದು ರಾಷ್ಟ್ರೀಯ ಸಂದೇಶವನ್ನು ತೆಕ್ಕೊಂಡು ಅವರು ಹೋಗಬೇಕು ಅಂತ ಹೇಳುವಂಥದ್ದು ನಮ್ಮ ದೃಷ್ಟಿ. ಆದಂಥ ಕಾರ್ಯಕ್ರಮಕ್ಕೆ ಸರ್ವರಿಗೂ ಸ್ವಾಗತ. ಎಲ್ಲರೂ ಬರಬೇಕು. ಮೀಡಿಯಾದವರು ಬನ್ನಿ, ಆಮೇಲೆ ಉಳಿದಂಥ ಸಾರ್ವಜನಿಕರು ಬನ್ನಿ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಏನೇನು ಕೆಲಸ ಮಾಡ್ತೀರೋ, ಏನಾದ್ರು ಸಾಧನೆ ಮಾಡಬೇಕು ಅಂತಿದ್ದರೆ ಆ ಸಾಧನೆಯನ್ನು ನೋಡಲಿಕ್ಕೆ ಮತ್ತು ಅದನ್ನು ಮುಂದುವರಿಸಲಿಕ್ಕೆ ಬನ್ನಿ. ಯಾಕೆಂದರೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ತುಂಬ ಜನ ಈ ಬಾರಿ ಬರ್ತಾರೆ. ಬೇರೆ ಬೇರೆ ಇದರಲ್ಲಿ ಯೂನಿವರ್ಸಿಟಿಯ, ಕೊಡಗು ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಬರ್ತಾರೆ. ಇನ್ನು ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು ಬರ್ತಾರೆ. ಅದಕ್ಕೋಸ್ಕರ ಎಲ್ಲರಿಗೂ ಒಂದು ವಿಶೇಷವಾದಂಥ ಒಂದು ಆಹ್ವಾನ, ಎಲ್ಲರೂ ಸ್ವೀಕಾರ ಮಾಡಬೇಕು. ರಾಮ್ ರಾಮ್.
ಎಸ್, ನೋಡಿದ್ರಲ್ವಾ KALLADKA KREEDOTSAVAಕ್ಕೆ ಯಾವೆಲ್ಲ ರೀತಿಯ ಪ್ರಿಪರೇಷನ್ಸ್ಗಳು ನಡೀತಾ ಇದೆ, ಜೊತೆಗೆ ವಿದ್ಯಾರ್ಥಿಗಳು ತಮ್ಮನ್ನು ತಾವು ಹೇಗೆ ತೊಡಗಿಸಿಕೊಂಡಿದ್ದಾರೆ. ಒಂದು ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ಕಲ್ಲಡ್ಕ ಶ್ರೀರಾಮ ವಿದ್ಯಾಕೇಂದ್ರದಲ್ಲಿ ಹಬ್ಬದ ವಾತಾವರಣವೇ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಕಹಳೆ ನ್ಯೂಸ್, ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.